ಇದ್ದೇವೆ, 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 ಇದ್ದೇವೆ. ಇದ್ದೇವೆ, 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 ಇದ್ದೇವೆ.
ನೀತಿಗೆಟ್ಟ ಬಿಜೆಪಿಗೆ, ನೀತಿಗೆಟ್ಟ ಬಿಜೆಪಿಗೆ, ಭ್ರಷ್ಟ ವಿಜೇಂದ್ರನಿಗೆ, ನೀತಿಗೆಟ್ಟ ಬಿಜೆಪಿಗೆ ಇದ್ದೇವೆ, ಇದ್ದೇವೆ. ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯನವರಿಗೆ. ಉಳಿಯಲಿ, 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 ಉಳಿಯಲಿ. ನೀತಿಗೆಟ್ಟ ಬಿಜೆಪಿಗೆ, ಭ್ರಷ್ಟಾಚಾರದ ಪಿತಾಮಹ ವಿಜೇಂದ್ರನಿಗೆ, ಭ್ರಷ್ಟಾಚಾರದ ಪಿತಾಮಹ ವಿಜೇಂದ್ರನಿಗೆ.
ಸಿದ್ದರಾಮಯ್ಯ ಅವರೊಂದಿಗೆ ನಾವಿದ್ದೇವೆ ಅಂತೇಳಿ ಅವ್ರಿಗೆ ಬೆಂಬಲವಾಗಿ ನಿಂತಿದ್ದೇವೆ ಮತ್ತು ಬಿಜೆಪಿಯ ಮುತ್ತಿಗೆ ಕಾರ್ಯಕ್ರಮವನ್ನು ಖಂಡಿಸ್ತಾ ಇದ್ದೇವೆ. ನೀತಿಗೆಟ್ಟ ಬಿಜೆಪಿ ಇವತ್ತು ಸಿದ್ದರಾಮಯ್ಯ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದೆ. ಅವ್ರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಇಳಿಸ್ಬೇಕು ಅಂತ ಒಂದೇ ಒಂದು ಕಾರಣದಿಂದ ದ್ವೇಷ ರಾಜಕಾರಣವನ್ನು, ಸಂಚನ್ನು ಬಿಜೆಪಿ ಜೆಡಿಎಸ್ ಮಾಡ್ತಾ ಇರೋದು. ಜೆಡಿಎಸ್ ಬಿಜೆಪಿ ಮುಂದಿನ ದಿನಗಳಲ್ಲಿ ಕೈಯಿಂದ ಶಾಪ ತಟ್ತದೆ. ಈ ರಾಜ್ಯದಲ್ಲಿ ನೀವೆಲ್ಲ ನಿರ್ನಾಮ ಆಗ್ತೀರಾ ಮುಂದಿನ ಚುನಾವಣೆಗಳಲ್ಲಿ. ಸಿದ್ದರಾಮಯ್ಯನವರ ಮುಟ್ಟಿದ್ದೀರಾ, ಸಿದ್ದರಾಮಯ್ಯ ವಿರುದ್ಧ ನೀವು ಸಂಚು ಮಾಡ್ತಾ ಇದ್ದೀರಾ. ಇದನ್ನು ಯಾವುದೇ ಕಾರಣದಿಂದ ಸಹಿಸೋದಿಲ್ಲ. ಆ ಕಾರಣಕ್ಕೆ ನಿಮ್ಮ ವಿರುದ್ಧ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಮಾಡಬೇಕಾಗ್ತದೆ. ಸಿದ್ದರಾಮಯ್ಯನೊಂದಿಗೆ ನಾವಿದ್ದೇವೆ. ನೀವು ಯಾವುದೇ ಕಾರಣದಿಂದ ರಾಜೀನಾಮೆ ಕೊಡೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಇಡೀ ರಾಜ್ಯದ ಜನತೆ ನಿಮ್ಮ ಬೆನ್ನಿಗಿದೆ ಅಂತೇಳಿ ಈ ಮೂಲಕ ನಾನು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀವಿ ಅವ್ರಿಗೆ. ಇರ್ರಿ, ಹೋಗೋದು ಬೇಡ ಎಲ್ಲ.
ಇವತ್ತಿನ ಕಾರ್ಯಕ್ರಮದ ವಿಚಾರವಾಗಿ ನಮ್ಮ ಶಿವರಾಮ್ ಅವರು ತಮಗೆ ಸುದೀರ್ಘವಾಗಿ ಮಾತಾಡಿದ್ದಾರೆ. ಏನು ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಮೈಸೂರಿನ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಾವು ನೈತಿಕವಾಗಿ ಅವ್ರ ಹಿಂದೆ ನಾವು ಅವ್ರ ಜೊತೆಗಿದ್ದೇವೆ ಅಂತಕ್ಕಂಥದ್ದನ್ನು ನಾವು ಘೋಷಣೆ ಮುಖಾಂತರ ಇಡೀ ರಾಜ್ಯ ಅವ್ರ ಜೊತೆಗಿದೆ, 136 ಶಾಸಕರು ಅವ್ರ ಜೊತೆಗಿದ್ದಾರೆ ಮತ್ತು ಹೈಕಮಾಂಡ್ ಕೂಡ ಅವ್ರ ಜೊತೆಗಿದೆ, ಎಲ್ಲರೂ ಕೂಡ ಅವ್ರ ಸಪೋರ್ಟ್ ಇದ್ದಾರೆ. ನೀವು ಯಾವುದೇ ಕಾರಣಕ್ಕೂ ರಾಜೀನಾಮೆ ಕೊಡಬೇಡಿ, ನಿಮ್ಮ ಹಿಂದೆ ನಾವೆಲ್ಲ ಇಡೀ ರಾಜ್ಯ ಜನ ನಿಮ್ಮ ಜೊತೆ ಇದ್ದೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.